ಮೊದಲಿಗೆ ನಮಸ್ತೆ, ಹೇಗಿದ್ದೀರಿ ಅಂತ ಕೇಳ್ತೀನಿ ಸರ್.
ಈ ನಮ್ಮ ಜನರ ಸಂಭ್ರಮ ನೋಡಿ ಭಾಳ ಖುಷಿಯಾಗಿದೆ, ಭಾಳ ಚೆನ್ನಾಗಿದೆ ಮೇಡಮ್, ತುಂಬ ಖುಷಿಯಾಗಿದೆ ಅಷ್ಟೇ ಈ ಸಮಯದಲ್ಲಿ.
ಸಿಕ್ಕಾಪಟ್ಟೆ ಭಾವನಾತ್ಮಕ ಜೀವಿನ ನೀವು ಅಂತ ನಾನು ಕೇಳ್ಪಟ್ಟೆ. ವಿಜೇತ ಅವರು ನಮ್ಮ ಜೊತೆಗೆ ಲೈವ್ ಬಂದಾಗ ಅದನ್ನೇ ಮಾತನ್ನು ಹೇಳ್ತಾ ಇದ್ರು. ಕರ್ನಾಟಕದಲ್ಲಿ ಇಷ್ಟೆಲ್ಲ ದೊಡ್ಡ ಮಟ್ಟಕ್ಕೆ ಪ್ರೀತಿ ಕೊಡ್ತಾ ಇದ್ದಾರೆ ಜನ, ಇಷ್ಟೆಲ್ಲ ಆರಾಧಿಸ್ತಾ ಇದ್ದಾರೆ ಅನ್ನೋ ಬಹುಶಃ ಆ ಸೂಚನೆ ಅಥವಾ ಮಾಹಿತಿ ನಿಮ್ಗೆ ಇರ್ಲಿಕ್ಕಿಲ್ಲ ಅಂತ ಭಾವಿಸ್ತೀನಿ ನಾನು. ಏರ್ಪೋರ್ಟ್ಗೆ ಬಂದು ಹೇಳಿದ್ರಿ, ಜನರ ಪ್ರೀತಿ ನೋಡ್ತಾ ಇದ್ದೀರಿ, ಅವರ ಹರ್ಷೋದ್ಗಾರ ಗಮನಿಸ್ತಾ ಇದ್ದೀರಿ, ಏನ್ ಅನ್ನಿಸ್ತಾ ಇದೆ ಈ ಕ್ಷಣಕ್ಕೆ ತಮ್ಗೆ?
ಈ ಕ್ಷಣಕ್ಕೆ ಈ ಒಂದು ಎಲ್ಲ ಗೌರವ ಎಷ್ಟೊಂದು ಸಿಗ್ತಾ ಇದೆ. ಇಷ್ಟು ಗೌರವಗಳನ್ನ ನಮ್ಮ ರಾಮರ ಪಾದಕ್ಕೆ ಅರ್ಪಿಸ್ತೀನಿ. ಜೊತೆಗೆ ಇಷ್ಟು ಜನರ ಪ್ರೀತಿ ನಾನು ಯಾವತ್ತೂ ನಿರೀಕ್ಷೆ ಮಾಡಿರಲಿಲ್ಲ.
Yes sir.
ಒಂದು ನನ್ನ ಕರ್ತವ್ಯ ಏನಿದೆ ರಾಮನೆಲ್ಲ ಮಾಡಬೇಕು ಮಾಡಿದ್ದೆ.
ಹ್ಮ್ ಹ್ಮ್
ಬಟ್ ಜನರಲ್ಲಿ ಅವ್ರ ಮೇಲಿರೋ ಪ್ರೀತಿ, ನಮ್ಮೆಲ್ಲರ ಜನರ ರಾಮ ನೋಡಬೇಕು ಅನ್ನೋ ಒಂದು ಅಷ್ಟು ವರ್ಷಗಳ ಕಾತುರಕ್ಕೆ ಒಂದು ತೆರೆ ಬಿದ್ದಿದೆಯಲ್ಲ, ಅದಕ್ಕೆ ಪ್ರೀತಿ ಇಷ್ಟು ಜನ.
ಹ್ಮ್ ಅರ್ಥಪೂರ್ಣ ತೆರೆ ಅಂತ ಹೇಳ್ತೀನಿ ಸರ್ ನಾನು, ಅರ್ಥಪೂರ್ಣ ತೆರೆ.
ಹಾಂ, ಹೌದು.
ಬಾಲರಾಮನನ್ನ ನಾವು ನಿಜವಾಗ್ಲೂ ಕೂಡ ಶಿಲೆಯ ರೂಪದಲ್ಲಿ ನೋಡ್ತಾ ಇಲ್ಲ, ಅಲ್ಲಿ ಬಾಲರಾಮನೇ ಇದ್ದಾನೆ, ಕಣ್ತುಂಬಿಕೊಳ್ತಾ ಇದ್ದೀವಿ. ಸೋಷಿಯಲ್ ಮೀಡಿಯಾದಲ್ಲಂತೂ ಸಿಕ್ಕಾಪಟ್ಟೆ ವಿಡಿಯೋಸ್ಗಳನ್ನು ಗಮನಿಸ್ತಾ ಇದ್ದೀರಿ. ಬಹುಶಃ ನಿಮ್ಮ ಗಮನಕ್ಕಿದೆಯೋ ಇಲ್ಲೋ ಅಂತ ಅನ್ಸುತ್ತೆ. ಮುಂದುವರಿಸಿ ಸರ್.
ಇಲ್ಲ, ಇದು ನೋಡಿ, ಇಷ್ಟು ಶಕ್ತಿ ನಮಗೆ ಬರಬೇಕು ಅಂದರೆ ಆ ಸಮಯಕ್ಕೆ ಅವರ ಆದೇಶ ಇಲ್ಲದೆ ನಾವು ಮಾಡ್ಲಿಕ್ಕೆ ಆಗಲ್ಲ. ಹೋಮ್ವರ್ಕ್ನ ಮಾಡೇ ಮಾಡ್ತೀವಿ, ಹೀಗೆ ಮಾಡಬೇಕು ಅಂತ ಒಂದು ಯಾವುದೋ ಒಂದು ಮುಖಾಂತರ ಸಿಚುವೇಶನ್ನ ಕ್ರಿಯೇಟ್ ಮಾಡ್ತಾರೆ, ಅವರೇನೆ ಸೂಚನೆ ಕೊಡ್ತಾರೆ.
ಹ್ಮ್ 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 ಸೂಚನೆ. ಹ್ಮ್ ಹ್ಮ್
ಉದಾಹರಣೆಗೆ ನಾನು ಮುಖ ಮಾಡ್ಬೇಕಾದ್ರೆ ಹೇಳಿದೆ ಈಗ,
ಹಾ ಹಾ
ಆ ಟೈಮ್ನ ದೀಪಾವಳಿ ಫೆಸ್ಟಿವಲಲ್ಲಿ ಜನಗಳು ಅವ್ರ ಮಕ್ಕಳ ಮುಖದ ಫೋಟೋಗಳು ಹಾಕಿದಾಗ ನನಗೆ ಒಂದು ಬೇಕಾದಂಥ ಅಂಶಗಳು ಸಿಕ್ತು.
ಹ್ಮ್ ಹಾ Okay okay.
4-5 ತಿಂಗಳಿಂದ ಹುಡುಕ್ತಾನೆ ಇದ್ವಿ, ನನಗೆ ಗೊತ್ತಾಗ್ತಾನೆ ಇರಲಿಲ್ಲ ಏನಿದು, ಹೇಗೆ ಮಾಡೋದು ಮುಖ ಇದು ಗೊತ್ತು ನನಗೆ.
ಹ್ಮ್ ಹ್ಮ್ ಹ್ಮ್
ಅಲ್ಟಿಮೇಟಾಗಿ ಏನೇನು ಅಷ್ಟೇ ಅಲಂಕಾರ ಒಡವೆ ಗಿಡವೆ ಎಲ್ಲ ಮಾಡಿದ್ರು ಪಾಯಿಂಟ್ ನಮಗೆ ಜನಕ್ಕೆ ಬರೋದು ಒಂದೇ ಒಂದು ಮುಖದ ಹತ್ರ ಬರುತ್ತೆ.
ಹ್ಮ್ ಮುಖ.
ಸೊ ಆ ಟೈಮ್ನಲ್ಲಿ ದೀಪಾವಳಿ ಬಂತು, ಗೊತ್ತಿಲ್ಲದೇ ಇನ್ಫಾರ್ಮೇಷನ್ ಬಂತು ನೋಡಿ.
ಹಾ
ನಾವು ಏನು ಮಾಡ್ತೀವಿ, ಮಕ್ಕಳ ಫೋಟೋ ಭಾರತದಲ್ಲಿ ಎಲ್ಲರೂ ದೀಪಾವಳಿ ಕುಟುಂಬ ಸಮೇತ ಯಾವಾಗ ನಾವು ಆಚರಣೆ ಮಾಡ್ತೀವಿ, ದೀಪದ ಬೆಳಕಿನಲ್ಲಿ ಮಕ್ಕಳ ಮುಖ ತುಂಬ ಚೆನ್ನಾಗಿ ಕಾಣುತ್ತೆ.
ಹಾ, ಮಕ್ಳು ಫೋಟೋಗಳು ನೋಡ್ತಾ ಇದ್ರಿ. ಹಾ ಹ್ಮ್ ನಿಜವಾಗ್ಲು.
ಸೊ ಅಲ್ಲಿಂದ ನನಗೆ ಈ ಒಂದು ವಿಷಯ ಸಿಕ್ತು. ಈ ಗುಟ್ಟು ನಾನು ಯಾರಿಗೂ ಹೇಳಿಲ್ಲ. ನನ್ನ ಇದೇ ಕಷ್ಟದಲ್ಲಿ ಬೇರೆಯವರು ಇದ್ರುವೆ, ನನ್ನ ಜೊತೆ ಇದ್ದ ಶಿಲ್ಪಿಗಳೇ ಹೇಳ್ತಿದ್ರು ನಮ್ಮ ಮುಖ ಹೇಗೆ ಮಾಡಬೇಕು, ಕಷ್ಟ ಗೊತ್ತಾಗ್ತಾ ಇಲ್ಲ, ಎಲ್ಲರಿಗೂ ಇತ್ತಿದ್ದು.
<laughs> ಹಾ ಹಾ ಹ್ಮ್ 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 ಹ್ಮ್
ಈ ಪಾಯಿಂಟ್ ಸಿಕ್ತು. ನಾನು ಅದನ್ನು ತುಂಬ ಸೀಕ್ರೆಟಾಗಿ ಇಟ್ಕೊಂಡು ಅದರಲ್ಲಿ ನಾನು ದಾರಿ ಹುಡುಕ್ತಾ ಹೋಗ್ತೀನಿ.
ಹಾ ಟಾಸ್ಕ್ ಇದ್ದಿದ್ದು 5 ವರ್ಷದ ಬಾಲರಾಮನ ವಿಗ್ರಹ ಆಗಬೇಕು ಅಂತ.
ಹೌದು, ನಮಗೆ ಬಾಲಕ ರೂಪದಲ್ಲಿ ಬೇಕಿತ್ತು ಫಸ್ಟು. ನಮಗೆ ನೋಡಿ ಮಗು ರೀತಿ ಕಾಣಬೇಕು sculpture.
ಹ್ಮ್
ಈಗ ನನಗೆ ನನ್ನ ಪರಿಚಯದವ್ರನ್ನ ಕೇಳಿದ್ರೆ, ಸ್ನೇಹಿತರನ್ನ ಕೇಳಿದ್ರೆ, ಹ್ಞೂ ಕಣ ಚೆನ್ನಾಗಿ ಬರ್ತಿದೆ, ಹ್ಞೂ ಹಂಗೆ ಅನ್ಸುತ್ತೆ, ಅವ್ರಿಗೆ ಗೊತ್ತಿರುತ್ತೆ.
ನಿಜ. ಹ್ಮ್ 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 ಹ್ಮ್
ಬಟ್ ನಾನು ನನ್ನ ಮಗಳನ್ನ ಕೇಳ್ತಿದ್ದೆ, ಇದು ಯಾವ ರೀತಿ ಕಾಣ್ತಿದೆಯಪ್ಪ, ದೊಡ್ಡವ್ರ ರೀತಿ ಇದೆ, ಚಿಕ್ಕವ್ರ ರೀತಿ ಇದೆ?
ಓಕೆ, ನೈಸ್. ಹಾ ಹಾ
ಅವಳಿಲ್ಲ ಚಿಕ್ಕವ್ರ ಥರ ಇದೆ ಇದು ಅಂತಿದ್ಲು. ಆಗ ಸ್ವಲ್ಪ ಓಕೆ ಸರಿ ದಾರಿಲಿ ಹೋಗ್ತಾ ಇದ್ದೀನಿ ಅಂತ ಅನ್ನಿಸ್ತಿತ್ತು.
ಹ್ಮ್ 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 ನೀವು ಹೇಳ್ತಾ ಇದ್ರಿ ದೀಪಾವಳಿ ಸಂದರ್ಭದಲ್ಲಿ ಮಕ್ಕಳ ಫೋಟೋಗಳನ್ನ ಹಾಕ್ತಾ ಇದ್ರು, ಅದೊಂದು ಇನ್ಸ್ಪೈರ್ ಆಯ್ತು ನನಗೆ ಅಂತ.
ಅಂದರೆ ಆದೇಶ, ಅದೊಂದು ಆದೇಶ ನೋಡಿ ಅಲ್ಲಿಂದ
ನಿಮ್ಮ ಮನೇಲೂ 2 ಪುಟಾಣಿಗಳಿದ್ದಾವೆ, ಅವ್ರು ನೋಡಿದಾಗ ಅವರು ಒಂದಷ್ಟು ಇನ್ಸ್ಪೈರ್ ಆದ್ರು ಅಂತ ಹೇಳ್ಬೋದಾ ಈ ಸಂದರ್ಭಕ್ಕೆ?
ಇನ್ಸ್ಪೈರ್ ಆದರು. ಬಟ್ ನನಗೆ ನಮ್ಮ ಮನೆಯಿಂದ ಕಾಪಿ ಮಾಡೋಕೆ ಇಷ್ಟ ಇಲ್ಲ.
ಹ್ಮ್ <laughs> ಓಕೆ.
ನನಗೆ ರಾಮರಲ್ಲಿ ಮಗುವಲ್ಲೂ ರಾಮ ಏನಂತ ನೋಡಿ, ಈಗ ಮಗು ಮಾಡೋದು, ಈಗ ನನಗೆ ಯಾರಾದರೂ ಈಗ ಬಂದ್ಬಿಟ್ಟು ನಾವು ಅವ್ರ ಮಗು ಫೋಟೋ ಕೊಟ್ಟು ಮಾಡಿ ಅಂದರೆ ನನಗೆ ಮಾಡ್ಬೋದು.
ಹ್ಮ್ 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 ಹ್ಮ್
ಬಟ್ ನನಗೆ ರಿಯಲ್ ಅಂದರೆ ಮಗು ಜೊತೆಗೆ ಮಗು ಒಳಗೆ ಒಂದು ರಾಮನ ಹುಡುಕ್ಬೇಕಾಗಿರುತ್ತೆ, ಅವನು ರಾಜರ ಮಗ
ನಿಜ. ಹ್ಮ್
ಆಗಿರ್ಬೇಕಾಗತ್ತೆ.
ಹ್ಮ್
ಸೊ ಈ ಒಂದು ಯೋಚನೆ ಇಟ್ಕೊಂಡು ಕೆಲಸ ಮಾಡಿದೆ, ನಂಬ್ತಿರೋ ಬಿಡ್ತಿರೋ, ನಾನು ಏನು ಯೋಚನೆ ಇಟ್ಕೊಂಡು ಮಾಡಿದೆ ಅದು ಟ್ರಸ್ಟ್ ತನಕನೂ ಇದೊಂದು ವಿಷಯ ಅವ್ರಿಗೆ ನಾ ಹೇಳ್ದೇ ಇದ್ರೂ ಅವ್ರಿಗೆ ಗೊತ್ತಾಗುತ್ತೆ.
ಹ್ಮ್ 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 ಹೌದು,
ನೀವು ನೋಡ್ಬೋದು, ಟ್ರಸ್ಟ್ನ ಸೆಕ್ರೆಟರಿ ಅವರು ಚಂಪತ್ ರಾಯ್ ಅವರು ಹೇಳಿದ್ದಾರೆ ಎಲ್ಲೋ, 5 ವರ್ಷದ ಮಗುನೊಳಗೆ ವಿಷ್ಣು ರೂಪ ಇದೆ, 5 ವರ್ಷದ ಮಗುನೊಳಗೆ ಅವನು ರಾಜನ ಮಗನಾಗೂ ಇದ್ದಾನೆ, ಹೊರಗೆ ಹೋಗ್ದತ್ತೇನೋ ಇದೆ ಅಂತ.
ಹೇಳಿದ್ರು. ಎಸ್ ಎಸ್. ಹ್ಮ್ ಹ್ಮ್.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.